ಸ್ನೇಹಿತರೆ ನೋಡಿ, ನಮಸ್ಕಾರ ಎಲ್ಲರಿಗೂ. ಇವತ್ತೇನೋ ಬಟಾಣಿದು ಮತ್ತು ಇಡ್ಲಿದು ಬರ್ತಾ ಇದೆ, ಡೆಡ್ಲಿ ಇಡ್ಲಿ ಅಂತಂದೇಳಿ ಈ ಚಾನಲ್ಗಳವ್ರು ತೋರಿಸ್ತಾ ಇದ್ದಾರೆ. ಏನೋ ಇದಕ್ಕಿದ್ದಂಗೆ ಹೋಗಿ ಇವರು ಆರೋಗ್ಯ ಅಧಿಕಾರಿಗಳು ಮೋಸ್ಟ್ಲಿ ರಾತ್ರಿ ಎಲ್ಲ ಕನಸು ಬಿದ್ದಿದೆ, ಹೋಗಿ ಚೆಕ್ ಮಾಡಿದ್ದಾರೆ. ಆದರೆ ಇದು ಕೆಲವು ದಿನಗಳು ಮಾತ್ರ ಇರುತ್ತೆ, ಆಮೇಲೆ ಅಷ್ಟೇ ಒಂದು ಎರಡು ದಿನ ಚೆಕ್ ಮಾಡ್ತಾರೆ, ಆಮೇಲೆ ಹೋಗಿ ಮಲ್ಕೊತಾರೆ. ಯಾರಾದರೂ ಸ್ವಲ್ಪ ಕೈ ಬಿಸಿ ಮುಟ್ಟಿಸಿದ್ರೆ ಮುಗಿದೋಯ್ತು, ಅಲ್ಲಿ ಕತೆ ಮುಗಿದೋಯ್ತು. ಯಾರಿಗೂ ಕೂಡ ಜನಗಳು ಜನಗಳ ಮೇಲೆ ಪ್ರೀತಿ ಜವಾಬ್ದಾರಿ ಇಲ್ಲ. ಇವ್ರು ಸುಮ್ಮನೆ ಅಧಿಕಾರಿಗಳು ಆಗಿದ್ದಾರೆ ಅಷ್ಟೇ, ಏನೋ ಮಾಡಬೇಕು ಅವ್ರು ಮಾಡಿದ್ದಾರೆ. ಅದು ಬಿಟ್ಟರೆ ಮುಂದೆ ಇದು ಏನಾಗುತ್ತೋ ಗೊತ್ತಿಲ್ಲ. ಆದರೆ ಇದಕ್ಕಿಂತ ಒಂದು ಭಯಾನಕ ವಿಚಾರ ಇದೆ, ಅದನ್ನು ನೋಡಿ ಮುಂದೆಗಡೆ ವಿಡಿಯೋ ಬರುತ್ತೆ. ದಯವಿಟ್ಟು ನಾವು ಇವತ್ತು ಮದುವೆಯಲ್ಲಿ ಊಟ ಆಗಿರ್ಬೋದು, ಮತ್ತು ಇನ್ನೇನು ಈ ಕೆಲವು ಚೌಟ್ರಿಗಳಲ್ಲಿ ಮದುವೆ ಇರ್ತಾವಲ್ಲ ಅಲ್ಲಿ, ಮತ್ತು ಹೋಟ್ಲುಗಳಲ್ಲಿ ಯಾವ ರೀತಿ ನಮಗೆ ಟೇಸ್ಟಿಂಗ್ ಪೌಡ್ರ್ ಹಾಕಿ ಯಾವ್ಯಾವ ರೀತಿ ಬಂದಿದ್ದಾವೆ, ನಾವು ಇವತ್ತು ಅದಕ್ಕೋಸ್ಕರನೇ ನಮಗೆ ಹೃದಯಘಾತ ಆಗುತ್ತೆ, ಕ್ಯಾನ್ಸರ್ ಬರುತ್ತೆ, ಎಲ್ಲ ಬೇಗ ಕಿಡ್ನಿ ಅದು ಇದೆಲ್ಲ ಹಾಳಾಗೋಗಿ ಬೇಗ ಸತ್ತೋಗ್ತಾ ಇದೀವಿ ಅನ್ನೋದಕ್ಕೆ ಕಾರಣಗಳು ಇವತ್ತಿನ ಊಟ, ಇವತ್ತಿನ ಆಹಾರ ಪದ್ಧತಿ ಸರಿ ಇಲ್ಲ. ಅದರಿಂದ ಎಲ್ಲರೂ ನಾವು ಬಾಯಿಗೆ ನಾಲಿಗೆಗೆ ರುಚಿಯ ಎಲ್ಲೆಲ್ಲಿ ಸಿಗುತ್ತೋ ಅಲ್ಲಲ್ಲಿ ಊಟ ಮಾಡೋಕೆ ಹೋಗ್ತಾ ಇದ್ದೀವಿ. ದಯವಿಟ್ಟು ನಿಮಗೆ ಭಟ್ರುಗಳಿಗೂ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ, ನೀವು ಕೂಡ ನಿಮ್ಮ ಬಿಸ್ನೆಸ್ ನೋಡೋಕೆ ಹೋಗಬೇಡಿ, ಜನಗಳ ಒಂದು ಒಳ್ಳೆ ಆರೋಗ್ಯ ನೋಡಿ ಮತ್ತು ಜನಗಳಿಗೆ ಒಂದು ಒಳ್ಳೆ ಊಟ ಕೊಡಿ ಅಂತಂದೇಳಿ ಭಟ್ರುಗಳಿಗೂ ಕೇಳ್ಕೊತಾ ಇದ್ದೀನಿ, ಹೋಟ್ಲರ್ಗೂ ಕೇಳ್ಕೊತಾ ಇದ್ದೀನಿ. ಪಾಪ ಕಷ್ಟ ಬಿದ್ದು ಸಾಲ ಸೋಲ ಮಾಡಿ ಮದುವೆ ಮಾಡ್ತಾರೆ. ಆ ಮದುವೆಯಲ್ಲಿ ನೀವು ನಿಮ್ಮ ಅಡುಗೆ ಚೆನ್ನಾಗಿದೆ ಅನ್ನೋಕೆ ರುಚಿಗೋಸ್ಕರ ಏನೇನೋ ಬಳಸಿ ಇವತ್ತು ಜನರ ಮೇಲೆ ಆಟ ಆಡ್ತಾ ಇದ್ದೀರಿ. ದಯವಿಟ್ಟು ಇಂಥವೆಲ್ಲ ಬಿಟ್ಟು ಒಳ್ಳೆ ಊಟ ಮಾಡಿಕೊಡಿ, ಒಳ್ಳೆ ಆರೋಗ್ಯ ಕೊಡಿ ಅಂತಂದೇಳಿ ಪ್ರತಿಯೊಬ್ಬ ನಾಗರಿಕರಿಗೂ ಮತ್ತು ಪ್ರತಿಯೊಬ್ಬ ಹೋಟ್ಲರ್ಗೂ ಕೇಳ್ಕೊಂತಿದ್ದೀನಿ. ಅಧಿಕಾರಿಗಳು ಎರಡು ದಿನ ಹೋಗಿ ದಾಳಿ ಮಾಡ್ತಾರೆ, ಆಮೇಲೆ ಸುಮ್ಮನೆ ಹೋಗಿ ಮಲ್ಕೊಂತವೆ. ಇಷ್ಟೇ ಇವು ಕೈ ಬಿಸಿ ಮಾಡಿದ್ರೆ ಸುಮ್ಮನೆ ಆಗ್ಬಿಡ್ತವೆ. ನೋಡಿ ಮುಂದೆ ವಿಡಿಯೋ ಬರ್ತಾ ಇದೀವಿ, ಎಲ್ಲ ನೋಡಿಬಿಟ್ರೆ ನೀವು ಅಷ್ಟೇ ಹೋಟ್ಲಿಗೆ ಹೋಗಲ್ಲ. ಇನ್ನು ಏನು ಹೇಳಿದ್ರು ಜನ ಹೋಗಿ ತಿಂದೇ ತಿಂತಾರೆ, ಯಾವ ಬಿಡ ಇರೋದು ನಾಲ್ಕು ಜನ ಯಾವ ಸತ್ತೋಯ್ತೀವೋ ಗೊತ್ತಿಲ್ಲ ಅಂತಂದು ಹೇಳ್ಬಿಟ್ಟು ತಿಂತಾರೆ. ಆದರೆ ಇಂಥವು ತಿಂದು ಸತ್ತೋಗ್ಬೇಡಿ, ನ್ಯಾಯವಾಗಿ ಸತ್ತು ಹೋಗಿ ನ್ಯಾಯವಾಗಿ ಬದುಕಿ ಅಂತಂದೇಳಿ ಎಲ್ಲರಿಗೂ ಕೇಳ್ತಾ ಇದ್ದೀನಿ. ನೋಡಿ ಮುಂದೆಗಡೆ ವಿಡಿಯೋ ಬರ್ತಾ ಇದೆ. ಎಲ್ಲರಿಗೂ ನಮಸ್ಕಾರ. ನೋಡಿ ಇಲ್ಲಿ ಮೂರು ಇದೆ. ಇದು ಸಕ್ಕರೆ, ಇದು ಸಕ್ಕರೆ ಥರ ಇರೋದು ಟೇಸ್ಟಿಂಗ್ ಪೌಡ್ರು. ಇದು ಏನೋ ನಿಂಬೆ ಹುಳಿ ಅಂತ ಹೊಸ್ದಾಗಿ ಬಂದಿದೆ. ಇದು ಉಪ್ಪು. ನೋಡಿ ಮೂರು ಒಂದೇ ಥರ ಇದೆ. ಉಪ್ಪು, ಇದು ಸಕ್ಕರೆ ಥರ ಇದೆ ನೋಡಿ, ನೋಡಿ ಸಕ್ಕರೆ ಥರ ಇದೆ. ಇದು ನಿಜವಾದ ಸಕ್ಕರೆ ಇದು. ಆದರೆ ಇದು ಸಕ್ಕರೆ ಅಲ್ಲ, ಇದು ಒಂಥರ ಬಾಯಿಗೆ ಹಾಕೊಂಡ್ರೆ ಹುಳಿ ಹುಳಿ ಆಗುತ್ತೆ. ಇದು ಉಪ್ಪು, ಇದು ಒರಿಜಿನಲ್ ಉಪ್ಪು, ಇದು ಒರಿಜಿನಲ್ಲು ಸಕ್ಕರೆ. ಇದು ಇವತ್ತು ಹೋಟ್ಲುಗಳಲ್ಲಿ ಮತ್ತು ಮದುವೆಗಳಲ್ಲಿ ಅಡುಗೆಗಳಿಗೆ ಉಪಯೋಗಿಸ್ಕೊಂತಾರೆ, ಟೇಸ್ಟ್ ಬರಲಿ, ರುಚಿ ರುಚಿ ಬರಲಿ ಅಂತ. ಇಂಥ ಅಡುಗೆಗಳು, ಇಂಥ ಅಡುಗೆ ಊಟಗಳು ತಿಂದೇ ಇವತ್ತು ಬೇಗ ಬೇಗ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗ್ತಾ ಇದೀವಲ್ಲ ನಾವೆಲ್ಲ. ಅದಕ್ಕೋಸ್ಕರನೇ ಇವತ್ತೆಲ್ಲ ಬೇಗ ಹಾರ್ಟ್ ಅಟ್ಯಾಕ್ ಆಗೋದು. ಎಲ್ಲರೂ ನೋಡಿ, ಯಾರೂ ಸುಮ್ಮ ಸುಮ್ಮನೆ ಸತ್ತೋಗ್ತಾಯಿಲ್ಲ, ಎಲ್ಲ ಹೃದಯಾಘಾತಗಳು. ಇಪ್ಪತ್ತು ವರ್ಷದವನಿಗೂ ಅದೇ, ನಲ್ವತ್ತು ವರ್ಷದವನಿಗೂ ಅದೇ, ಎಪ್ಪತ್ತು ವರ್ಷದವನಿಗೂ ಅದೇ ಹೃದಯಾಘಾತ. ಅಂದರೆ ಇವತ್ತಿನ ಅಡುಗೆ ಊಟಗಳು ಚೆನ್ನಾಗಿಲ್ಲ. ಹೋಟ್ಲಲ್ಲಿ ಎಲ್ಲ ಹೋಟ್ಲಿಗೆ ಹೋಗ್ತಾರೆ, ರುಚಿ ರುಚಿ ಬಾಯಿ ನಾಲಿಗೆಗೆ ರುಚಿ ಸಿಕ್ಬಿಟ್ರೆ ಸಾಕು ಹೋಟ್ಲಿಗೆ ಓಡೋಯ್ತಾ ಇರ್ತವೆ ಕೊಪ್ಪಿ ಮುಂಡತ್ತವು. ನೋಡಿ, ನಿಮ್ಮ ಜೀವನನ ನೀವು ಕಾಪಾಡ್ಕೊಳ್ಳಿ, ನಿಮ್ಮ ಜೀವ ನಿಮ್ಮ ಕೈಲಿರುತ್ತೆ. ಸುಮ್ಮನೆ ಸಾವಿರಾರು ರೂಪಾಯಿ ಕೊಟ್ಟು ಹೋಟ್ಲಿಗೆ ಹೋಗಿ ಊಟ ಮಾಡ್ಕೊಂಬರ್ತೀರಿ. ಅದೇ ಸಾವಿರಾರು ರೂಪಾಯಿ ತಗೊಂಡ್ರೆ ತಿಂಗ್ಳುಗಟ್ಟಲೆ ಊಟ ಮಾಡ್ಬೋದು ಮನೆಯಲ್ಲಿ.
ಆದರೆ ಟೇಸ್ಟು ಚೆನ್ನಾಗೈತೆ ಅಂದ್ಬಿಟ್ಟು ಮನೇಲಿ ಜಗಳ ಮಾಡ್ಕೊಂಡು ಹೋಗಿ ಹೋಟೆಲ್ ಊಟ ಮಾಡ್ಕೊಂಬಂದು ನಿಮ್ಮ ಪ್ರಾಣ ನೀವೇ ಕಳ್ಕೊಳ್ಳೋದು. ಹೃದಯಘಾತದಿಂದ ಸತ್ತ, ಹೃದಯಘಾತ ಆಗಿ ಸತ್ತೋದ್ರು ಅಂತಂದೇಳಿ ಬೆಳಗ್ಗೆ ಪೇಪರಲ್ಲಿ, ನ್ಯೂಸಲ್ಲಿ, ಟಿ ವಿಲಿ ಎಲ್ಲ ಬರ್ತೈತೆ. ಅದರಿಂದ ಆದಷ್ಟು ಮತ್ತು ದಯವಿಟ್ಟು ನೀವು ಯಾರು ಹೋಟ್ಲವರು, ಆಮೇಲೆ ಮದುವೆ ಭಟ್ರುಗಳು ಇದೆಲ್ಲ, ನೀವು ಟೇಸ್ಟ್ ಬರ್ತೈತೆ ಅಂದ್ಬಿಟ್ಟು ಇಂಥ ಪೌಡ್ರನ್ನ ಬಳಸಬೇಡ್ರಪ್ಪ, ಜೀವ ತೆಗಿಬೇಡ್ರಿ ಜನಗಳದ್ದ. ನೀವು ನಿಮ್ಮ ನೀವು ನಿಮ್ಮ ಹೆಸ್ರು ಮಾಡೋಕ್ಕೋಸ್ಕರ, ನೀವು ಅಯ್ಯೋ ಭಟ್ಟ ಅಡುಗೆ ಚೆನ್ನಾಗಿ ಮಾಡಿಬಿಟ್ಟವನೆ ಅನ್ನೋಕೆ ನಿಮ್ಮ ಹೆಸ್ರು ಮಾಡ್ಕೊಳ್ಳೋಕ್ಕೆ ದಯವಿಟ್ಟು ಈ ಥರ ಇದನ್ನು ಬಳಸಬೇಡಿ. ಇದಕ್ಕೆ ನಮ್ಮ ನಮ್ಮ ಜೀವಕ್ಕೆ ಇದು ಅಪಾಯ. ಇದು ನೋಡಿ ಹೆಂಗಿದೆ ಇದು, ಎದರಲ್ಲಿ ಮಾಡೋರೋ ಏನು ಮಾಡೋರೋ ಯಾವನಿಗೆ ಗೊತ್ತಿದು. ಅದರಿಂದ ದಯವಿಟ್ಟು ನೀವು ಭಟ್ರುಗಳು, ಮದುವೆಯಲ್ಲಿ ಅಡುಗೆ ಮಾಡೋರು, ಹೋಟ್ಲಲ್ಲಿ ಅಡುಗೆ ಮಾಡೋರು ಇದನ್ನು ಬಳಸೋಕೆ ಹೋಗಬೇಡಿ. ಜನಗಳ ಜೀವನ ತೆಗಿಯೋಕೆ ಹೋಗಬೇಡಿ. ನಿಮ್ಮ ಹೆಸ್ರು ಮಾಡೋಕ್ಕೋಸ್ಕರ, ನಿಮ್ಮ ಹೆಸ್ರು ಉಳಿಸ್ಕೊಳ್ಳೋಕ್ಕೋಸ್ಕರ ದಯವಿಟ್ಟು ಇದನ್ನು ಹಾಕಕ್ಕೆ ಹೋಗ್ಬೇಡಿ ಅಡುಗೆಗೆ. ಜೀವಗಳನ್ನು ತೆಗಿಬೇಡಿ, ಜೀವಗಳನ್ನು ಕಾಪಾಡಿರಿ. ನೀವು ಬೇಕಾದಷ್ಟು ಅಡುಗೆಗಳು ಇದ್ದಾವೆ, ಅದರಲ್ಲೇ ಒಳ್ಳೆ ಈರುಳ್ಳಿ ಅವೆಲ್ಲ ಹಾಕಿ ಒಳ್ಳೆ ಒಗ್ಗರಣೆ ಮಾಡಿ ಬೇರೆ ಒಳ್ಳೆ ಊಟ ರುಚಿ ರುಚಿ ಬರುತ್ತೆ. ಯಾಕೆ ಈ ಥರ ಮಾಡಿ ಜನಗಳನ್ನು ಜೀವ ಬಲಿ ತಗೊತಾ ಇದ್ದೀರಾ ಭಟ್ರುಗಳೇ ಅಂತ ಮಣ್ಣು ತಿನ್ನೋ ಕೆಲಸ ಮಾಡೋದು ಬಿಟ್ಟು ಒಳ್ಳೆ ಅಡುಗೆ ಮಾಡಿ. ಜನ ಎಲ್ಲ ಚೆನ್ನಾಗಿದೆ ನೋಡಿ. ಸಕ್ಕರೆ ಇದು, ಸಕ್ಕರೆಗೂ ಇದಕ್ಕೂ ಏನೂ ವ್ಯತ್ಯಾಸ ಇಲ್ಲ ನೋಡಿ ಹೆಂಗಿದೆ, ಎರಡು ಸೇಮ್ ಇದೆ, ಸಕ್ಕರೆನೂ ಸೇಮ್ ಇದೆ. ಇದು ಟೇಸ್ಟಿಂಗ್ ಪೌಡ್ರು, ಇದಕ್ಕೇನೋ ನಿಂಬೆ ಹುಳಿ ಏನೇನೋ ಅಂತಾರೆ, ಇದು ಕೂಡ ಸೇಮ್ ಇದೆ. ಇದು ನಾನು ಸಕ್ಕರೆ ಅಂತ ತಿಂದ್ಬಿಟ್ಟೆ, ಬಾಯೆಲ್ಲ ಒಂಥರ ಆಗೋಯ್ತು ನೋಡಿ. ಇದು ಉಪ್ಪಿದು, ಇದು ಉಪ್ಪು, ಇದು ರುಚಿಗೆ ತಕ್ಕನಂಗೆ ಉಪ್ಪು ಹಾಕ್ತಾರೆ ಅಡುಗೆಗೆ. ದಯವಿಟ್ಟು ಎಲ್ಲ ಭಟ್ರಿಗೂ ಹೇಳೋದೊಂದೇ, ಇದನ್ನು ಇದನ್ನು ದಯವಿಟ್ಟು ಉಪಯೋಗಿಸಬೇಡಿ, ಜೀವ ಉಳಿಸಿ, ಜೀವ ಕಾಪಾಡಿ, ಅಮೂಲ್ಯವಾದ ಜೀವವನ್ನು ತೆಗಿಯೋಕ್ಕೆ ಹೋಗಬೇಡಿ ಅಂತ ಈ ತುಕಾಲಿ ಭಟ್ರುಗಳಲ್ಲೆಲ್ಲ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಅಷ್ಟೇ, ನೀವು ಅಷ್ಟೇ ಏನೋ ಮಾಡಲಿ, ಫಂಕ್ಷನ್ಗಳು ಮಾಡಲಿ, ಹೋಟ್ಲು ಓನರ್ಗಳಾಗಿರ್ಬೋದು, ಮದುವೆ ಮಾಡೋರಾಗಿರ್ಬೋದು, ದಯವಿಟ್ಟು ಇದನ್ನು ಹಾಕ್ಸೋಕೆ ಹೋಗಬೇಡಿ. ಇದು ಒಳ್ಳೆಯದಲ್ಲ, ನಮ್ಮ ಜೀವಕ್ಕೆ ಅಪಾಯ ಆಗುತ್ತೆ, ಆಪತ್ತು ಬರುತ್ತೆ, ನಾವು ಹೃದಯಘಾತ ಆಗಿ ಸತ್ತೋಯ್ತೀವಿ, ಕ್ಯಾನ್ಸರ್ ಆಗ್ಬೋದು, ಹೃದಯ ಮತ್ತು ಹಾರ್ಟ್ ಅಟ್ಯಾಕ್ ಆಗ್ಬೋದು, ಇನ್ನು ಏನೇನೋ ಕಾಯಿಲೆಗಳು ಬರ್ತವೆ ಇಂಥವೆಲ್ಲ ತಿಂದರೆ. ಅದರಿಂದ ಇಂಥವರಿಂದ ದಯವಿಟ್ಟು ದೂರ ಇರಿ ಅಂತಂದು ಹೇಳಿ ನಮ್ಮ ನಾಗರಿಕರಿಗೆ ಕೇಳ್ಕೊತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ, ನಮಸ್ಕಾರ.